ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಆಡಳಿತ ಪ್ರಾರಂಭವಾದಾಗಿನಿಂದ ಅರಾಜಕತೆ ತನ್ನ ಗರಿಷ್ಠ ತುದಿಯನ್ನ ತಲುಪ್ತಾ ಇರೋದನ್ನ ನಾವು ನೋಡ್ತಾ ಇದ್ದೇವೆ. ಇಲ್ಲಿ ಉಗ್ರಗಾಮಿ ಚಟುವಟಿಕೆಗಳಿಗೆ, ಶಾಂತಿಯನ್ನ ಕದಡುವಂತಹ ಶಕ್ತಿಗಳಿಗೆ ಕಾಂಗ್ರೆಸ್ ಪಕ್ಷ ರಕ್ಷಣೆಯನ್ನ ಕೊಡ್ತಾ ಇರೋದ್ರಿಂದ ಕರ್ನಾಟಕದಲ್ಲಿ ಇಷ್ಟೊಂದು ರೀತಿಯ ಗಲಭೆಗಳು ಸೃಷ್ಟಿಯಾಗ್ತಾ ಇದ್ದಾವೆ. ತುಷ್ಟೀಕರಣದ ಪರಾಕಾಷ್ಠೆಯನ್ನ ಕಾಂಗ್ರೆಸ್ ಮುಟ್ಟಿದೆ. ಕಾನೂನನ್ನ, ಪೊಲೀಸ್ ಇಲಾಖೆಯನ್ನ ಸಂಪೂರ್ಣವಾಗಿ ರಾಜಕೀಯ ದುರುದ್ದೇಶಕ್ಕೆ ಈ ಸರ್ಕಾರ ಬಳಸ್ಕೊಳ್ತಾ ಇದೆ. ಪಾಂಡವಪುರದಲ್ಲಿ RSS ಕಾರ್ಯಾಲಯಕ್ಕೆ ಪೊಲೀಸ್ ಅಧಿಕಾರಿ ಅತಿಕ್ರಮವಾಗಿ ಪ್ರವೇಶವನ್ನ ಮಾಡಿ ಕಾನೂನಿಗೆ ಅಪಚಾರವನ್ನ ಮಾಡಿದ್ದಾರೆ ಒಬ್ಬ ಪೊಲೀಸ್ ಅಧಿಕಾರಿ. ಒಂದು ಆವರಣವನ್ನ ಪ್ರವೇಶ ಮಾಡಬೇಕು ಅಂದ್ರೆ ಎರಡು ಹಂತಗಳಲ್ಲಿ ಪೊಲೀಸ್ ಅಧಿಕಾರಿ ಅದನ್ನ ಸಾಬೀತು ಮಾಡಬೇಕು. ಆವರಣವನ್ನ, ಕಟ್ಟಡವನ್ನ, ಮನೆಯನ್ನ ಪ್ರವೇಶ ಮಾಡಬೇಕು ಅಂದ್ರೆ ಆತ ಸರ್ಚ್ ವಾರೆಂಟ್ ಇಟ್ಕೊಳ್ಳಬೇಕು, ನಂಬರ್ ಒನ್. ಹಾಗಂತ ಹೇಳಿ ಪೊಲೀಸ್ ಅಧಿಕಾರಿಗೆ ಸರ್ಚ್ ವಾರೆಂಟ್ ಇಲ್ಲದೆ ಪ್ರವೇಶ ಮಾಡೋದಕ್ಕೆ ಅಧಿಕಾರನೇ ಇಲ್ವಾ? ಖಂಡಿತ ಅಧಿಕಾರ ಇದೆ. ಸರ್ಚ್ ವಾರೆಂಟ್ ಇಲ್ಲದೆ ಕೂಡ ಆತ ಯಾವುದೇ ಆವರಣವನ್ನ ಪ್ರವೇಶ ಮಾಡಬಹುದು. ಆದರೆ ಅದಕ್ಕೆ ನಾನು ಯಾವ ಕಾರಣಕ್ಕಾಗಿ ಪ್ರವೇಶ ಮಾಡ್ತಾ ಇದ್ದೀನಿ ವಿತೌಟ್ ವಾರೆಂಟ್ ಅನ್ನೋದನ್ನ ತನ್ನ ಸ್ಟೇಷನ್ ಹೌಸ್ ಡೈರಿಯಲ್ಲಿ ಎಂಟ್ರಿ ಮಾಡಬೇಕು. ನಾನು ಈಗ ಪ್ರವೇಶ ಮಾಡಲಿಲ್ಲ ಅಂದ್ರೆ ಆರೋಪಿ ತಪ್ಪಿಸ್ಕೊಂಡು ಹೋಗ್ಬಿಡಬಹುದು, ದೊಡ್ಡ ಅನಾಹುತ ನಡೆಯಬಹುದು, ಕಾಗ್ನೈಸಬಲ್ ಅಫೆನ್ಸ್ ನಡೆಯಬಹುದು, ಅಂದ್ರೆ ಕೊಲೆ ಸುಲಿಗೆಗಳು ನಡೆದು ಬಿಡಬಹುದು. ಅದನ್ನ ತಡೆಯೋದಕ್ಕಾಗಿ ವಾರೆಂಟ್ ಇಲ್ಲದೆ ಹೋಗೋದಕ್ಕೆ ಕಾನೂನು ಪೊಲೀಸ್ ಅಧಿಕಾರಿಗೆ ಅವಕಾಶ ಕೊಟ್ಟಿದೆ. ಪಾಂಡವಪುರದಲ್ಲಿ ಈ ಪೊಲೀಸ್ ಅಧಿಕಾರಿಗಳು ಅತಿಕ್ರಮ ಪ್ರವೇಶ ಮಾಡಿದ್ದಾರೆ, ವಾರೆಂಟ್ ಇಲ್ಲದೆ ಯಾವ ಆಧಾರದ ಮೇಲೆ ಹೋದರು? ಅವರು ಪ್ರವೇಶ ಮಾಡಿದ ಮೇಲೆ ಅವರು ಯಾರನ್ನ ಅರೆಸ್ಟ್ ಮಾಡಿದ್ದಾರೆ, ಏನನ್ನ ಸೀಸ್ ಮಾಡಿದ್ದಾರೆ, ಯಾವ ಅಕ್ರಮ ಚಟುವಟಿಕೆಯನ್ನ ಅಥವಾ ಯಾವ ಗಲಭೆಯನ್ನ ನಿಯಂತ್ರಣ ಮಾಡಿದ್ದಾರೆ? ಒಂದೇ ಉದ್ದೇಶಕ್ಕೆ ಹೋಗಿತ್ತು, ಕೆಲವು ಸಮುದಾಯದವರನ್ನ ಓಲೈಕೆ ಮಾಡೋದಕ್ಕೆ ರಾಷ್ಟ್ರಪ್ರೇಮಿ ಸಂಘಟನೆ, ಒಂದು ಸಂಘಟನೆಗೆ ಒಂದು ಕಾರ್ಯಾಲಯದಲ್ಲಿ ಯಾವ ದೇವರ ಫೋಟೋ ಇರೋದಿಲ್ಲ, ಯಾವ ವ್ಯಕ್ತಿಗಳ ಫೋಟೋ ಇರೋದಿಲ್ಲ, ಕೇವಲ ಭಾರತ ಮಾತೆಯೇ ಅವರಿಗೆ ಎಲ್ಲವೂ, ಭಾರತ ಮಾತೆಯೇ ಸರ್ವಸ್ವ ಅಂತ ಹೇಳಿ ರಾಷ್ಟ್ರದ ಅಭ್ಯುದಯಕ್ಕಾಗಿ ತನ್ನನ್ನೇ ತಾನು ಸಮರ್ಪಣೆ ಮಾಡಿಕೊಂಡಂತಹ RSS ಕಾರ್ಯಾಲಯಕ್ಕೆ ಪೊಲೀಸ್ ಅಧಿಕಾರಿಗಳು ಯಾವ ಧೈರ್ಯದ ಮೇಲೆ ಪ್ರವೇಶವನ್ನ ಮಾಡಿದರು? ಇದರ ಹಿಂದಿರೋದು ಒಂದೇ ಉದ್ದೇಶ, RSS ಗೆ ಮಸಿ ಬಳಿಯುವ ಮೂಲಕ ಷಡ್ಯಂತ್ರ ಮಾಡುವಂತಹ ಒಂದು ಷಡ್ಯಂತ್ರದ ಭಾಗ. ಎರಡನೇದು, ಕೆಲವೊಬ್ಬರನ್ನ ಸಂತುಷ್ಟಗೊಳಿಸುವಂತಹ ತುಷ್ಟೀಕರಣ. ಹಾಗಾಗಿ ಒಳಗೆ ಹೋದ ಮೇಲೆ ಅನುಚಿತವಾಗಿ ಪೊಲೀಸ್ ಅಧಿಕಾರಿಗಳು ವರ್ತನೆ ಮಾಡಿದ್ದಾರೆ. ಸ್ವಯಂ ಸೇವಕರ ಜೊತೆಗೆ ಅತ್ಯಂತ ಅನಾಗರಿಕವಾಗಿ ಪೊಲೀಸರು ವರ್ತನೆ ಮಾಡಿದ್ದಾರೆ. ಭಾರತೀಯ ಜನತಾ ಪಕ್ಷ ಪೊಲೀಸರ ಈ ನಡವಳಿಕೆಯನ್ನ ಉಗ್ರವಾಗಿ ಖಂಡಿಸುತ್ತೆ. ಆ ಡಿವೈಎಸ್ಪಿಯನ್ನ ತಕ್ಷಣಕ್ಕೆ ಅಮಾನತು ಮಾಡಬೇಕು. ಇದರ ಮೇಲೆ ತನಿಖಾ ಸಮಿತಿಯನ್ನ ಕೂಡಲೇ ರಚನೆ ಮಾಡಬೇಕು. ಅಲ್ಲಿಗೆ ಹೋಗ್ಲಿಕ್ಕೆ ಹೇಳಿದವರು ಯಾರು, ಇವರಿಗೆ ಮಾಹಿತಿ ಬಂದಿದ್ದೇನು, ಅಲ್ಲಿ ಹೋದ ಮೇಲೆ ಕಂಡು ಬಂದಂತಹ ಸ್ಥಿತಿಗತಿ ಏನು, ತಕ್ಷಣಕ್ಕೆ ಒಂದು ತನಿಖಾ ಸಮಿತಿಯನ್ನ ರಚನೆ ಮಾಡಬೇಕು ಅಂತ ಹೇಳಿ ನಾನು ಈ ಸರ್ಕಾರವನ್ನ ಒತ್ತಾಯ ಮಾಡ್ತೇನೆ. ಡಿವೈಎಸ್ಪಿಯನ್ನ ಕೂಡಲೇ ಸಸ್ಪೆಂಡ್ ಮಾಡಬೇಕು ಅಂತ ಹೇಳಿ ಈ ಸರ್ಕಾರವನ್ನ ಆಗ್ರಹಿಸ್ತಾನೆ. ಇದು ಮಾನವ ಹಕ್ಕುಗಳ ಸ್ಪಷ್ಟವಾದಂತಹ ಉಲ್ಲಂಘನೆ. ಯಾವುದೇ ಅಪರಾಧಿಯಲ್ಲದ ವ್ಯಕ್ತಿಯನ್ನ ಅಪರಾಧಿಗಿಂತ ಕೀಳಾಗಿ ನಡೆಸಿಕೊಂಡಿದ್ದು ಕರ್ನಾಟಕದಲ್ಲಿ ಅರಾಜಕತೆ ಯಾವ ರೀತಿ ತಲೆ ಎತ್ತುತ್ತಾ ಇದೆ ಅನ್ನೋದಕ್ಕೆ ಇದು ಸ್ಪಷ್ಟವಾದಂತಹ ನಿದರ್ಶನ ಆಗಿದೆ. ಸೊ Siddaramaiah ನವರ ಸರ್ಕಾರದ ಪಾಪದ ಕೊಡ ತುಂಬಿದೆ. ಇದು ಯಾವುದೇ ಕ್ಷಣದಲ್ಲಿಯೂ ಕೂಡ ಈ ತುಂಬಿರುವ ಪಾಪದ ಕೊಡವನ್ನ ಈ ಜನ ತುಳುಕಿಸ್ತಾರೆ ಅನ್ನುವಂತಹ ಎಚ್ಚರಿಕೆಯನ್ನ ಸರ್ಕಾರಕ್ಕೆ ಕೊಡ್ತಾ ಇದ್ದಾರೆ.
ಯಾವ ತನಿಖೆ ಆಗ್ಬೇಕಂತ ಆಗ್ರಹ?
ಕೇಂದ್ರ ಮಾನವ ಹಕ್ಕುಗಳ ಆಯೋಗ ಇದರ ಕಾಗ್ನೈಸೆನ್ಸ್ ಅನ್ನ ತೆಗೆದುಕೊಳ್ಳಬೇಕು ಅಂತ ಹೇಳಿ ನಾನು ಮನವಿಯನ್ನ ಮಾಡ್ತೇನೆ. ಸರ್ಕಾರ ತಕ್ಷಣಕ್ಕೆ ಡಿವೈಎಸ್ಪಿಯನ್ನ ಸಸ್ಪೆಂಡ್ ಮಾಡೋದ್ರ ಮೂಲಕ ನಾನು ಇಂತಹ ಘಟನೆಗಳಿಗೆ ಬೆಂಬಲಿಸೋದಿಲ್ಲ ಅಂತ ಹೇಳಿ ತೋರಿಸೋದಕ್ಕಾಗಿ ತನಿಖಾ ಸಮಿತಿಯನ್ನ ನೇಮಿಸಬೇಕು ಅಂತ ಹೇಳಿ ಸರ್ಕಾರಕ್ಕೆ ಆಗ್ರಹವನ್ನು ಮಾಡ್ತಾರೆ.
ಮಂಗಳೂರು ಮಂಗಳೂರಿನಲ್ಲೂ ಕೂಡ ಸರ್ ಪ್ರಕ್ಷುಬ್ಧ ವಾತಾವರಣ ಇದೆ. ಮಿಲಾವ ಮಿಲಾದ್ ಮೆರವಣಿಗೆ ಸಂದರ್ಭದಲ್ಲಿ ಜೊತೆಗೆ ಎರಡೂ ಕಡೆಯಿಂದಲೂ ಕೂಡ ಒಂದು ರೀತಿಯಲ್ಲಿ ಪ್ರತಿಷ್ಠೆಯಿಂದ ನೀವು ಬನ್ನಿ ಅಥವಾ ತಾಕತ್ತಿದ್ರೆ ಬನ್ನಿ, ಬರ್ತೀವಿ, ಏನಾಗುತ್ತೆ ನೋಡೋಣ, ಈ ತರ ನಡೀತಾ ಇದೆ ಸರ್.
ಯಾವಾಗ ಒಬ್ಬ ವ್ಯಕ್ತಿ ಕಾನೂನಿನ ಮೇಲೆ ವಿಶ್ವಾಸವನ್ನ ಕಳೆದುಕೊಳ್ತಾನೆ ಅಂದ್ರೆ ಕಾನೂನನ್ನ ಎತ್ತಿ ಹಿಡಿಯುವಲ್ಲಿ ವ್ಯವಸ್ಥೆ ವಿಫಲವಾದಾಗ. ಈ ಹಿಂದೆ ಬಹಿರಂಗವಾಗಿ ಹೇಳಿಕೆ ಕೊಟ್ಟರು, ತಾಕತ್ತಿದ್ರೆ ಬನ್ನಿ ಅಂತ. ಈ ಸರ್ಕಾರ ಜೀವಂತವಾಗಿದ್ರೆ ಆ ತರ ಏನು ಪ್ರಚೋದನಾತ್ಮಕ ಹೇಳಿಕೆಯನ್ನ ಕೊಡ್ತಾರೆ, ತಕ್ಷಣ ಕಾನೂನು ಕ್ರಮ ಜರುಗಿಸಬೇಕಿತ್ತು. ಅವಾಗ ಬಲಿ ಪಶುವಲ್ಲಿ ಅಥವಾ ಒಂದು ಸಮುದಾಯದಲ್ಲಿ ಈ ಪೊಲೀಸ್ ವ್ಯವಸ್ಥೆಯ ಬಗ್ಗೆ ನಂಬಿಕೆ ಹುಟ್ಟತ್ತೆ. ಇಲ್ಲ, ಅವನು ಕಾನೂನಿಗೆ ಸಂವಿಧಾನಕ್ಕೆ ವಿರೋಧವಾಗಿ ಮಾತನಾಡದ, ಅವನಿಗೆ ಕಾನೂನು ತನ್ನ ಬಲೆಯನ್ನ ಬೀಸಿದೆ, ಕಾನೂನಿನ ಕುಣಿಕೆ ಪ್ರಬಲವಾಗಿದೆ, ನನ್ನ ರಕ್ಷಣೆಗೆ ಇದೆ ಅಂತ ಹೇಳಿ ಅವನಿಗೆ ಅನ್ಸತ್ತೆ. ಯಾರೋ ಬಂದು ಲೂಟಿ ಮಾಡ್ತಾ ಇದ್ದಾನೆ, ನಾನು ಪೊಲೀಸರಿಗೆ, ಯಾರೋ ಬಂದು ನನ್ನ ಮೇಲೆ ಹಲ್ಲೆ ಬೆದರಿಕೆಯನ್ನ ಒಡ್ತಾ ಇದ್ದಾನೆ, ನಾನು ಪೊಲೀಸರಿಗೆ ಆಕ್ರಂದನದಿಂದ ಕರೀತಾ ಇದ್ದೀನಿ, ಪೊಲೀಸರು ಬರ್ಲಿಲ್ಲ ಅಂದಾಗ ಏನಾಗತ್ತೆ? ಕಾನೂನವಾಗಿ ಹೇಳುತ್ತೆ, ನಿನ್ನ ರಕ್ಷಣೆಯನ್ನ ನೀನು ಮಾಡಿಕೊಂಡ್ರೆ ಅದು ಅಪರಾಧ ಅಲ್ಲ ಅಂತ. ಸೆಲ್ಫ್ ಡಿಫೆನ್ಸ್ ಅಲ್ಲಿ ರಕ್ಷಣೆಯನ್ನ ಕೊಡುತ್ತೆ ಕಾನೂನೇ. ಇವತ್ತು ಕರ್ನಾಟಕದ ಜನತೆ ಸೆಲ್ಫ್ ಡಿಫೆನ್ಸ್ಗೆ ಹೋಗ್ತಾ ಇದ್ದಾರೆ. ಯಾಕೆ ಅಂದ್ರೆ ಸೋಷಿಯಲ್ ಡಿಫೆನ್ಸ್, ಗವರ್ನಮೆಂಟ್ ಡಿಫೆನ್ಸ್ ಅಲ್ಲಿ ಇವರು ನಂಬಿಕೆಯನ್ನ ಕಳ್ಕೊಳ್ತಾ ಇದ್ದಾರೆ. ಹಾಗಾಗಿ ಇಂತಹ ವಾತಾವರಣ ಹುಟ್ಟೋದಕ್ಕೆ ಸರ್ಕಾರದ ವೈಫಲ್ಯ ನೇರವಾಗಿ ಕಾರಣ ಆಗಿದೆ. ಸೆಲ್ಫ್ ಡಿಫೆನ್ಸ್ ಅಪರಾಧ ಅಲ್ಲ.
ಮುನಿರತ್ನ ಪ್ರಕರಣ ಯಾವ ತರ ನೋಡ್ತೀವಿ ಸರ್?
ನೋಡಿ, ಆ Parashuram ಸಾವಿನ ಬಗ್ಗೆ ಎಫ್ ಎಸ್ ಎಲ್ ವರದಿ ಬಂದಿದೆ. ಎಫ್ ಎಸ್ ಎಲ್ ವರದಿಯಲ್ಲಿ ಹೃದಯಾಘಾತ ಅಂತ ಬಂದಿದೆ ಅಂತ ಹೇಳಿ ಹೇಳ್ತಾರೆ. ಒಬ್ಬ ಪೊಲೀಸ್ ಅಧಿಕಾರಿಯಾಗಿ ನಾನು ಈ ಸರ್ಕಾರಕ್ಕೆ, ಪೊಲೀಸ್ ಇಲಾಖೆಗೆ ಸೂಚನೆಯನ್ನ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಸಾವಿಗೆ ಕಾರಣ ಹೃದಯಾಘಾತ ಆಗಿರಬಹುದು. ಹೃದಯಾಘಾತಕ್ಕೆ ಕಾರಣ ಯಾವುದು? ಸುಪ್ರೀಂ ಕೋರ್ಟ್ನ ಬಹಳಷ್ಟು ಜಡ್ಜ್ಮೆಂಟ್ಸ್ ಗಳು ಇದಾವೆ. ನೀವು ಬರೀ ಎಫ್ ಎಸ್ ಎಲ್ ರಿಪೋರ್ಟ್ ಮೇಲೆ ತನಿಖೆ ಪೂರ್ಣ ಆಗಲ್ಲ, ತನಿಖಾಧಿಕಾರಿಗಳು ಅದನ್ನು ಗಮನಿಸಬೇಕು. ಪರಶುರಾಮನ ಹೃದಯಾಘಾತಕ್ಕೆ ಆತನ ಮೇಲೆ ಆರ್ಥಿಕ ಸಂಕಷ್ಟದ ಹೊರೆಯನ್ನ ಹಾಕಿದಂತಹ ಚೆನ್ನಾರೆಡ್ಡಿ ಎಂ ಎಲ್ ಎ ಅವರ ಮಗ ಕಾರಣ. ಹಾಗಾಗಿ ಕಲ್ಪಬಲ್ ಹೋಮಿಸೈಡ್ ನಲ್ಲಿ they are accused. ಈಗ ಬಾವಿಗೆ ಹಾರ್ತಾನೆ ಒಬ್ಬ, ಭಯದಿಂದನೋ ಅಥವಾ ಆತ್ಮಹತ್ಯೆ ಮಾಡ್ಕೋಬೇಕು ಅಂತನೋ ಬಾವಿಗೆ ಹಾರ್ತಾನೆ. ಬಾವಿಗೆ ಹಾರುವಾಗ ಅವನಲ್ಲಿ ಭಯ ಇತ್ತು, ಭಯದಿಂದ ಹಾರ್ದ. ಆ ಬಾವಿ ಕಟ್ಟೆಯಿಂದ ನೀರನ್ನ ಸ್ಪರ್ಶ ಮಾಡೋದಕ್ಕೆ ಮುಂಚೆ ಹಾರ್ಟ್ ಅಟ್ಯಾಕ್ ಆಗುತ್ತೆ. ನೀರು ಟಚ್ ಆದಾಗ ಅವನು ಶವವಾಗಿರ್ತಾನೆ. ಮೆಡಿಕಲ್ ರಿಪೋರ್ಟ್ ಏನ್ ಬರುತ್ತೆ? ಹಾರ್ಟ್ ಅಟ್ಯಾಕ್ ಇಂದ ಡೆತ್ ಅಂತ, ನೀರಿನಲ್ಲಿ ಮುಳುಗಿದ್ರಿಂದ ಡೆತ್ ಅಂತ ಬರಲ್ಲ. ಅರ್ಥ ಆಯ್ತು? ಸೊ ಸುಪ್ರೀಂ ಕೋರ್ಟ್ ನ ಜಡ್ಜ್ಮೆಂಟ್ಸ್ ಬಹಳಷ್ಟು ಕ್ಲಿಯರ್ ಆಗಿದೆ. ತನಿಖೆಯನ್ನ ಪ್ರಾಮಾಣಿಕವಾಗಿ ಮಾಡಬೇಕು ಅಂತ ನಾನು ಅದಕ್ಕೆ ಒತ್ತಾಯ ಮಾಡ್ತೀನಿ. ಆತ್ಮ ಅವರ ಸಾವು ಹೃದಯಾಘಾತದಿಂದ ಆಗಿರ್ಬೋದು, ಆದ್ರೆ ಹೃದಯಾಘಾತಕ್ಕೆ ದುಷ್ಪ್ರೇರಣೆ ಯಾರು? ಹೃದಯಾಘಾತ ಆಗುವಂತಹ ಒತ್ತಡವನ್ನು ಯಾರು ತಂದಿಟ್ಟಿದ್ರು? ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ಸ್ ಅಲ್ಲಿ ಬಹಳಷ್ಟು ಅಬ್ಸರ್ವೇಷನ್ಸ್ ಇದಾವೆ. ಒಬ್ಬ ಬ್ರಿಡ್ಜ್ ಮೇಲೆ ಮೋಟಾರ್ ಸೈಕಲ್ ಅಲ್ಲಿ ಬರ್ತಿರ್ತಾನೆ, ಮುಂದ್ಗಡೆ ಪೊಲೀಸ್ ಒಬ್ಬ ಫೈನ್ ಹಾಕೊಂಡು ನಿಂತಿರ್ತಾನೆ. ನಾನು ಹೋದ್ರೆ ನನ್ನನ್ನು ಹಿಡಿದು ಬಿಡ್ತಾರೆ ಅಂತ ಭಯದಿಂದ ಬ್ರಿಡ್ಜ್ ಇಂದ ಕೆಳಗೆ ಹಾರ್ಬಿಡ್ತಾನೆ. It comes under custodial death. ಏ ಅವನೇ ಹಾರಿ ಸತ್ತ ಅಂತ ಹೇಳೋದಕ್ಕಾಗಲ್ಲ. ಸೊ ನ್ಯಾಯಾಲಯದಲ್ಲಿ ಬಹಳಷ್ಟು ಇಂತಹ ಪ್ರಕರಣಗಳು, ವಿವರಣೆಗಳು ವಿಚಾರಣೆ ಆಗಿ ಜಡ್ಜ್ಮೆಂಟ್ಸ್ ಬಂದಿದ್ದಾವೆ. ಸೊ ಈ ಸರ್ಕಾರ ಹೃದಯಾಘಾತದ ಸಾವು ಅಂತ ಹೇಳಿ ಪರಶುರಾಮ ಅವರ ಸಾವಿಗೆ ಒನ್ ಸೆವೆಂಟಿ ಫೋರ್ ಡಿಸ್ಪೋಸಲ್ ಮಾಡೋದಕ್ಕೆ ಆಗೋದಿಲ್ಲ, ಅಸಹಜ ಸಾವು ಅಂತ ಹೇಳಿ ಡಿಸ್ಪೋಸಲ್ ಮಾಡೋದಕ್ಕೆ ಸಾಧ್ಯ ಇಲ್ಲ. ಅವರ ಹೆಂಡತಿಯ ಮರು ಹೇಳಿಕೆಯನ್ನ ಇವರು ಪಡೆದಿದ್ದಾರೆ ಇಲ್ಲಿವರೆಗೆ.
ತನಿಖೆ ನಿಷ್ಪಕ್ಷಪಾತವಾಗಿ ನಡೀತಾ ಇಲ್ಲ. ತನಿಖೆ ನಿಷ್ಪಕ್ಷಪಾತವಾಗಿ ನಡೆದ್ರೆ ಇವರು ಹಣಕ್ಕಾಗಿ ಎಷ್ಟು ಒತ್ತಡವನ್ನ ಹೇರಿದ್ರು ಅನ್ನೋದು ಗೊತ್ತಾಗತ್ತೆ. ಹಾಗಾಗಿ ಪರಶುರಾಮ್ ಅವರ ಪತ್ನಿಗೆ ನಾನು ವಿನಂತಿಯನ್ನ ಮಾಡ್ತೇನೆ, ನ್ಯಾಯಾಲಯದ ಮೊರೆಯನ್ನ ಹೋಗಿ ನೀವು ನೀವು ಜುಡಿಷಿಯಲ್ ಎನ್ಕ್ವೈರಿಯನ್ನ ಕೇಳಿ ಅಥವಾ ಸಿಬಿಐ ಎನ್ಕ್ವೈರಿಯನ್ನ ಕೇಳಿ. ಈ ಪೊಲೀಸರು ಯಾರನ್ನೋ ಓಲೈಸೋದಕ್ಕೆ, ಯಾರನ್ನೋ ಮೆಚ್ಚಿಸ್ಲಿಕ್ಕೆ ಕೈಗೊಂಬೆಗಳಾಗಿ ಈಗ ಕರ್ನಾಟಕದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಪರಶುರಾಮ್ ಎಫ್ ಎಸ್ ಎಲ್ ವರದಿ ಬಂದಿರಬಹುದು, ಮೆಡಿಕಲ್ ರಿಪೋರ್ಟ್ ಬಂದಿರಬಹುದು ಹೃದಯಾಘಾತ ಅಂತ, ಅದರ ಹಿಂದೆ ಸಾವಿನ ದುಷ್ಪ್ರೇರಣೆಯ ಬಹಳಷ್ಟು ಕೃತ್ಯಗಳು ಈ ಆರೋಪಿಗಳಿಂದ ನಡೆದಿದ್ದಾವೆ. ಅದನ್ನ ತನಿಖೆಯಲ್ಲಿ ತರಬೇಕು ಅಂತ ಹೇಳಿ ನಾನು ಒತ್ತಾಯ ಮಾಡ್ತೇನೆ.
ಮುನಿರತ್ನ ಅವರ ವಿಚಾರ.
ಅದೇ ರೀತಿ ಅವತ್ತು ಎಫ್ಐಆರ್ ನಲ್ಲಿ ಆರೋಪಿ ಸ್ಥಾನದಲ್ಲಿ ನಿಂತಹ ಚೆನ್ನಾರೆಡ್ಡಿಯನ್ನ ಅರೆಸ್ಟ್ ಮಾಡಲಿಲ್ಲ ಇವರು. ನೇರವಾಗಿ ಪರಶುರಾಮ್ ಅವರ ಹೆಂಡತಿ ಏಳು ಗಂಟೆಯವರೆಗೆ ತುಂಬು ಗರ್ಭಿಣಿ ಪೊಲೀಸ್ ಸ್ಟೇಷನ್ ಮುಂದೆ ಧರಣಿಯನ್ನ ಮಾಡಿದ್ಲು. ಅದು ಮೇಲ್ನೋಟಕ್ಕೆ ಸಾಬೀತಿತ್ತು. ಐ ವಿಟ್ನೆಸ್ ಪರಶುರಾಮರ ಹೆಂಡತಿ ಐ ವಿಟ್ನೆಸ್ ಹೇಳಿದ್ರು. ಮುನಿರತ್ನ ಅವರ ಪ್ರಕರಣದಲ್ಲಿ ಐ ವಿಟ್ನೆಸ್ ಯಾರು? ಎರಡನೇದು ಧ್ವನಿ ಸೊರಳಿ. ಇಂಡಿಯನ್ ಎವಿಡೆನ್ಸ್ ಆಕ್ಟ್ ಹೇಳುತ್ತೆ audio is not admissible in the court of law ಅಂತ. ಸೊ ಎಫ್ ಎಸ್ ಎಲ್ ವರದಿಯನ್ನ ತರಿಸ್ಕೊಂಡ ಮೇಲೆ ಕ್ರಮ ಜರುಗಿಸಬಹುದಾಗಿತ್ತು. ಸೊ ನಾಳೆ ಎಫ್ ಎಸ್ ಎಲ್ ವರದಿಯಲ್ಲಿ ಇದು ಅವ್ರ ಧ್ವನಿ ಅಲ್ಲ ಅಂತ ಹೇಳಿ ಬಂದ್ಬಿಟ್ರೆ, ಈಗ ಅರೆಸ್ಟ್ ಮಾಡಿದಿರಲ್ಲ, ಇದನ್ನ ಯಾರು ಇದಕ್ಕೆ ಸಮಾನವಾದ ನ್ಯಾಯವನ್ನ ಕೊಡೋರು ಯಾರು? ಹಾಗಾಗಿ ಭಾರತೀಯ ಜನತಾ ಪಕ್ಷ ತಪ್ಪು ಮಾಡಿದ್ದರೆ ನಾವು ಯಾರ ಪರವಾಗಿ ನಿಲ್ಲೋದಿಲ್ಲ. ಆದರೆ ನೀವು ಪರಶುರಾಮನ ಕೇಸ್ನಲ್ಲಿ ಆ ರೀತಿ ವರ್ತನೆಯನ್ನ ಮಾಡ್ತೀರಿ, ಪಾಂಡವಪುರದಲ್ಲಿ RSS ಕಾರ್ಯಾಲಯದಲ್ಲಿ ಯಾವುದೇ ದಾಖಲೆಗಳು ಇಲ್ಲದೆ ಅತಿಕ್ರಮವಾಗಿ ನುಗ್ಗುತ್ತೀರಿ, ಇಲ್ಲಿ ನೀವು ತನಿಖೆ ಮಾಡಲಾರದೆ ಅವರನ್ನ ಅರೆಸ್ಟ್ ಮಾಡ್ತೀರಿ. ಅಂದ್ರೆ ರಾಜಕೀಯ ದ್ವೇಷಪೂರಿತವಾದಂತಹ ಕೃತ್ಯ ಕೆಲಸಗಳು ಪೊಲೀಸ್ ಇಲಾಖೆಯಿಂದ ನಡೀತಾ ಇದ್ದಾವೆ.